ಮಡಿಕೇರಿಯಲ್ಲಿ ತುರ್ತಾಗಿ ರಸ್ತೆಗಳ ಹೊಂಡ ಗುಂಡಿಗಳನ್ನು ಮುಚ್ಚಲು ಕಂಡುಕೊಂಡ ಕೋಲ್ಡ್ ಟಾರ್ ತಂತ್ರಜ್ಞಾನ ಒಂದೇ ದಿನದಲ್ಲಿ ಟುಸ್ ಪಟಾಕಿ ಆಗಿದೆ. ಗುಂಡಿ ಮುಚ್ಚಿದ ರಸ್ತೆಯೇನೋ ಗಟ್ಟಿ ಮುಟ್ಟಾಗಿದ್ದರೂ ಕೋಲ್ಡ್ ಟಾರ್ ಮಾತ್ರ ಮೂಗುಗಿಂತ ಮೂಗುತಿ ಭಾರ ಎಂಬಂತಾಗಿದೆ. ಕೋಲ್ಡ್ ಲೇ ಟಾರ್ ಎಂಬುದು ರೆಡಿಮೇಡ್ ಡಾಮರು. ತ್ವರಿತ ಮತ್ತು ಬಳಸಲು ಸುಲಭವಾಗಿರುವ ಈ ಡಾಮರು ರಸ್ತೆಗಳ ಗುಂಡಿಗಳನ್ನು ಮುಚ್ಚಲು ಅತ್ಯಂತ ಪರಿಣಾಮಕಾರಿ. ಆದರೆ ರಸ್ತೆ ಅಥವಾ ಫುಟ್ಪಾತ್ನ ಒಂದೆರಡು ಗುಂಡಿಗಳನ್ನು ತುರ್ತಾಗಿ ಮುಚ್ಚಿಸಲು ಬಳಸಬಹುದೇ ಹೊರತು ರಸ್ತೆಯುದ್ದದ ನೂರಾರು ಗುಂಡಿಗಳಿಗೆ ಮುಕ್ತಿ ನೀಡಲು ಸಾಧ್ಯವಿಲ್ಲ. ಕಾರಣ, ಕೋಲ್ಡ್ ಟಾರ್ ಅತ್ಯಂತ ದುಬಾರಿ. ಸಣ್ಣ ಬ್ಯಾಗ್ ಅಥವಾ ಪೊಟ್ಟಣಗಳಲ್ಲಿ ಇದು ತಲಾ ಸಾವಿರದ ಐನೂರು ರೂಪಾಯಿವರೆಗೂ ಸಿಗುತ್ತದೆ. ಒಂದು ಗುಂಡಿಗೆ ಮೂರರಿಂದ ನಾಲ್ಕು ಬ್ಯಾಗ್ ಟಾರ್ ಬೇಕಾಗುತ್ತದೆ. ಮಡಿಕೇರಿ ನಗರದ ಗುಂಡಿಮಯ ರಸ್ತೆಗಳಿಂದ ಬೇಸತ್ತಿದ್ದ ಸಾರ್ವಜನಿಕರು ಶೀಘ್ರ ದುರಸ್ತಿಗೆ ಆಗ್ರಹಿಸಿದ್ದಾರೆ. ಇದೇ ಹೊತ್ತಿನಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದ ದಸರಾ ಪೂರ್ವಭಾವಿ ಸಭೆಯಲ್ಲಿ ಧನಂಜಯ್ ಎಂಬುವರು ಹೊಸ ತಂತ್ರಜ್ಞಾನದಲ್ಲಿ ಗುಂಡಿ ಮುಚ್ಚಲು ಸಾಧ್ಯವಿಲ್ಲವೇ ಎಂಬ ಪ್ರಶ್ನೆ ಹಾಕಿದರು. ಈ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಡಾಕ್ಟರ್ ಮಂತರ್ಗೌಡ ಮುಖ್ಯ ರಸ್ತೆಯಲ್ಲಿ ಪ್ರಾಯೋಗಿಕವಾಗಿ ಕೋಲ್ಡ್ ಟಾರ್ ಬಳಸಿ ಗುಂಡಿ ಮುಚ್ಚುವಂತೆ ತಿಳಿಸಿದ್ದರು. ಅದರಂತೆ ನಗರಸಭೆಯು ಮೊದಲ ಹಂತದಲ್ಲಿ ಬೆಂಗಳೂರಿನಿಂದ ಐದಾರು ಬ್ಯಾಗ್ ಟಾರ್ ತಂದು ಪ್ರಯೋಗ ಮಾಡಿದೆ. ಎವಿ ಶಾಲೆ ಬಳಿಯ ಉಕ್ಕುಡ ಜಂಕ್ಷನ್ನಲ್ಲಿ ಎರಡೂವರೆ ಚದರ ಅಡಿ ಗುಂಡಿಗೆ ಕೋಲ್ಡ್ ಟಾರ್ ಬಳಸಲಾಗಿದೆ. ಈ ತಂತ್ರಜ್ಞಾನದಲ್ಲಿ ಗುಂಡಿಗೇನೋ ಮುಕ್ತಿ ಸಿಕ್ಕಿದೆ, ರಸ್ತೆಯು ಅಚ್ಚುಕಟ್ಟಾಗಿದೆ. ಆದರೆ ಸುರಿದಷ್ಟು ಟಾರನ್ನ ಗುಂಡಿ ನುಂಗುತ್ತಲೇ ಇದೆ.
ನಮ್ಮ ಮಡಿಕೇರಿ ನಗರಸಭೆಯೊಳಗೆ ಈ ಕಳೆದ ಒಂದು ನಾಲ್ಕು ತಿಂಗಳಿಂದ ನಿರಂತರ ಮಳೆ ಬಂದಿದ್ದ ರಸ್ತೆ ತುಂಬ ಗುಂಡಿ ಬಿದ್ದಿದೆ. ಈ ಗುಂಡಿ ಬಿದ್ದಿದ್ದಕ್ಕೆ ಕಳೆದ ಸಾಲಿನ ನಮ್ಮ ದಸರಾ ಮೀಟಿಂಗಲ್ಲಿ ನಮಗೊಂದು ಸಜೆಸ್ಟ್ ಮಾಡಿದರು, ಕೋಲ್ಡ್ ಟಾರ್ ಮಿಕ್ಸಿಂಗ್ ಬರುತ್ತೆ, ಅದನ್ನ ಹಾಕಿ ಟ್ರಯಲ್ ನೋಡಿ ಅಂತೇಳಿ. ಹಾಗೆ ನಾವು ಕೋಲ್ಡ್ ಟಾರ್ನ ಒಂದು ಸ್ವಲ್ಪ ತರಿಸಿ ಈಗ ಎ ಬಿ ಸ್ಕೂಲ್ನ ಮುಂದೆ ಉಕ್ಕಡ ರಸ್ತೆ ಜಂಕ್ಷನ್ಲಿ ನಾವು ಒಂದು ಟ್ರಯಲ್ ನೋಡಿದ್ವು ನಿನ್ನೆ. ಟ್ರಯಲ್ ನೋಡಿದಾಗ ಓಕೆ, ಕೆಲಸ ಚೆನ್ನಾಗಾಗುತ್ತೆ, ರೋಡು ಗಟ್ಟಿಯಾಗಿ ನಿಲ್ಲುತ್ತೆ. ಆದರೆ ಅದ್ರ ಕಾಸ್ಟ್ ಬಂದು ವಿಪರೀತ ಆಗುತ್ತೆ. ಸಿ ಸಿ ರೋಡ್ಗಿಂತ ಅದಕ್ಕಿಂತ ಎಷ್ಟೋ ಸಿ ಸಿ ರೋಡ್ ಮಾಡ್ಬೋದು ನಾವು, ಅಷ್ಟಾಗುತ್ತೆ. ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಅದನ್ನ ಉಪಯೋಗಿಸಿದ್ರೆ ಮಡಿಕೇಲಿರುವಂಥ ಗುಂಡಿ ಮುಚ್ಚಲಿಕ್ಕೆ ವಿಪರೀತ ಕಾಸ್ಟ್ ಆಗೋದ್ರಿಂದ ಅದನ್ನ ನಾವು ಕೈಗೆತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅಷ್ಟೊಂದು ಅನುದಾನ ನಮ್ಮಲ್ಲಿ ಇದಿದೆ.
ಸಾಮಾನ್ಯವಾಗಿ ಕೋಲ್ಡ್ ಟಾರ್ ಎಂಬುದು ಹಾಟ್ ಮಿಕ್ಸ್ ಡಾಮರಿಗಿಂತ ಬಾಳಿಕೆ ಕಡಿಮೆ. ಅಲ್ಲದೆ ಭಾರೀ ಭಾರ ಮತ್ತು ತೀವ್ರ ಹವಾಮಾನ ಪರಿಸ್ಥಿತಿಯನ್ನು ತಡೆದುಕೊಳ್ಳಲಾರದು. ಆಗಿಂದಾಗ್ಗೆ ದುರಸ್ತಿ ಮಾಡಬೇಕಾದ ಅಗತ್ಯತೆ ಬಂದೇ ಬರುತ್ತದೆ. ಹೀಗಿದ್ದರೂ ತಾತ್ಕಾಲಿಕವಾಗಿ ಕೋಲ್ಡ್ ಟಾರ್ ಬಳಸಿ ಗುಂಡಿಗಳನ್ನು ಮುಚ್ಚಬಹುದಾದರೂ ಮಡಿಕೇರಿಯ ಮುಖ್ಯ ರಸ್ತೆಗಳಲ್ಲೇ ಇರುವ ಸಾವಿರಾರು ಗುಂಡಿಗಳಿಗೆ ಮುಕ್ತಿ ಕರುಣಿಸುವುದು ಕನಸೇ ಸರಿ. ಈ ಕಾರಣದಿಂದ ನಗರಸಭೆಯು ಸದ್ಯಕ್ಕೆ ಕೋಲ್ಡ್ ಟಾರನ್ನು ಬದಿಗಿಟ್ಟು ಸಾಮಾನ್ಯ ತಂತ್ರಜ್ಞಾನದಲ್ಲೇ ಹೊಂಡಗಳಿಗೆ ಮುಕ್ತಿ ಕರುಣಿಸಲು ಮುಂದಾಗಿದೆ.
ಈಗ ನಾವು ಈ ದಸರಾಕ್ಕೋಸ್ಕರ ನಾವು ಈಗಾಗಲೇ ಟೆಂಡರ್ ಮಾಡಿದ್ದೀವಿ ಮತ್ತು ಎನ್ ಡಿ ಆರ್ ಎಫ್ ಹಣ ಬರ್ತಾಯಿದೆ ನಮಗೆ. ಅದರಲ್ಲಿ ಈಗ ಟಾರ್ ಬ್ಯಾಚ್ ಬಂದಿದೆ. ಮಳೆ ಕಡಿಮೆ ಇದ್ದರಿಂದ ಇವತ್ತು ಬಂದಿದ್ದಾರೆ ಟಾರ್ ಬ್ಯಾಚು. ನಾಳೆ ನಾಡಿದ್ದಿಂದ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ರಸ್ತೆಯಲ್ಲಿ ಗುಂಡಿ ಬಿದ್ದಿರೋದು ಏನಿದ್ರು ಅದೆಲ್ಲ ಕಂಪ್ಲೀಟಾಗಿ ಮುಚ್ತೀವಿ. ಅದು ನಾವು ಏನಂದರೆ ನೈಸಾಗಿ ಎಲ್ಲ ರೋಡ್ ಸರಿ ಇದ್ದು ಎಲ್ಲೋ ಮಧ್ಯದಲ್ಲಿ ಒಂಚೂರು ಗುಂಡಿ ಬಿದ್ದರೆ ಉಪಯೋಗಿಸುವಂಥ ಕೆಲಸ ಆಗುತ್ತೆ. ಅದು ನಮ್ಮದು ಜಾಸ್ತಿ ಗುಂಡಿ ಇರೋದ್ರಿಂದ ರೆಗ್ಯುಲರ್ ಏನು ಕಳೆದ ಸಾಲ ಆಚೆ ಕಳೆದ ಸಾಲಿನ ಆಚೆ ಸಾಲಿನಲ್ಲಿ ಮಾಡೋದು ಅದೇ ಕೆಲಸನ ಈ ಸಾಲಿನಲ್ಲಿ ಮಾಡಲಿಕ್ಕೆ ಕ್ರಮ ತಗೊಂಡಿದ್ದೀವಿ. ಇಲ್ಲ ಸರ್, ಈಗ ಮಾಡಲಿಕ್ಕಾಗಲ್ಲ. ಅದು ನಗರೋತ್ಥಾನದಲ್ಲಿ ನಮ್ಮ ಸ್ವಲ್ಪ ಸ್ವಲ್ಪ ದುಡ್ಡಿದೆ, ಅದನ್ನ ರಿಯಾಕ್ಷನ್ ಪ್ಲಾನಿಗೆ ಕಳಿಸಿದ್ದೀವಿ. ಆ ಅಮೌಂಟ್ ಬಂದಮೇಲೆ ನಾವು ಸಿ ಸಿ ರೋಡು ಇಲ್ಲಿ ಎಮ್ ಎಮ್ ಸರ್ಕಲಿಂದ ಟೆಂಪಲ್ವರೆಗೆ ಮಾಡ್ತೀವಿ. ಈಗ ಈ ವರ್ಷಕ್ಕೆ ಇನ್ನೇನು ಹತ್ತು ದಿನ ಇರೋದು ನಮಗೆ. ಈಗ ಅದೇನಿದೆ <clears throat> ದೊಡ್ಡ ದೊಡ್ಡ ಪ್ಯಾಚ್ ಮಾಡಿಬಿಟ್ಟು ವೆಹಿಕಲ್ ಓಡಾಡಲಿಕ್ಕೆ, ಮಂಟಪಗಳು ಓಡಾಡಲಿಕ್ಕೆ ಯಾವುದೇ ತೊಂದರೆ ಅಡಚಣೆ ಇಲ್ಲದ ರೀತಿ ಕೂಡಲೇ ಮಾಡ್ತೀವಿ, ನಾವು ಕ್ರಮ ತಗೊಂಡಿದ್ದೀವಿ.
ದಸರಾ ಚಟುವಟಿಕೆಗಳು ನಡೆಯುವ ರಾಜಸೀಟು ರಸ್ತೆಯ ಅವ್ಯವಸ್ಥೆ ಬಗ್ಗೆ ಚಿತ್ತಾರ ವರದಿ ಮಾಡಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಪೌರಾಯುಕ್ತರು, ಈ ರಸ್ತೆಯ ಎಲ್ಲ ಗುಂಡಿಗಳನ್ನು ದಸರೋತ್ಸವಕ್ಕೂ ಮುನ್ನ ಮುಚ್ಚಲಾಗುವುದು, ಜೊತೆಗೆ ಸದ್ಯದಲ್ಲೇ ಕಾಂಕ್ರೀಟ್ ರಸ್ತೆಯಾಗಿ ಪರಿವರ್ತಿಸಲಾಗುವುದು ಎಂದು ಕಮಿಷನರ್ ಭರವಸೆ ನೀಡಿದ್ದಾರೆ.